ಸೊ ನಮಸ್ತೆ ಸ್ನೇಹಿತರೆ, ಎಮ್ ಜೆ ಸ್ಪಾಟ್ಲೈಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸುಮಾರು ಭಾರತದಲ್ಲಿರುವಂಥ ನೂರ ಏಳು ನ್ಯಾಷನಲ್ ಪಾರ್ಕ್ಸಲ್ಲಿ ನಮ್ಮ ಕರ್ನಾಟಕದಲ್ಲಿ ಸುಮಾರು ಐದು ನ್ಯಾಷನಲ್ ಪಾರ್ಕ್ ಇದೆ. ಅದರಲ್ಲಿ ಒಂದು ನಮ್ಮ ಬನ್ನೇರುಘಟ್ಟ ರೋಡಲ್ಲಿರುವಂಥ ಒಂದು ನ್ಯಾಷನಲ್ ಪಾರ್ಕು. ಸೊ ಒಳಗೆ ಯಾವ ರೀತಿ ಪ್ರಾಣಿ ಪಕ್ಷಿಗಳಿದೆ, ಸೊ ಪ್ರತಿಯೊಂದು ಈ ಒಂದು ವಿಡಿಯೋಲಿ ತೋರಿಸ್ಕೊಡ್ತೀನಿ. So let's get inside Bannerghatta National Park. So ಸುಮಾರು ನಮ್ಮ ಈ ಒಂದು ನ್ಯಾಷನಲ್ ಪಾರ್ಕಲ್ಲಿ ಒಂದು ಐನೂರಕ್ಕೂ ಹೆಚ್ಚು ಪ್ರಾಣಿ ಇದೆ, ಮತ್ತು ತ್ರೀ ಹಂಡ್ರೆಡ್ಗೂ ಹೆಚ್ಚು ಪ ಇದು ಪಕ್ಷಿಗಳ ವೆರೈಟೀಸ್ ಇದೆ. ಅದಾದಮೇಲೆ ರೆಪ್ಟೈಲ್ಸ್ ಅಂದರೆ ಹಾವು ಮತ್ತು ಮೊಸಳೆ ಆ ಥರ ಪ್ರಾಣಿಗಳು ಸುಮಾರು ಇನ್ನೂರಕ್ಕೂ ಹೆಚ್ಚು ಇದೆ. ಸೊ ಅದು ಯಾವ್ಯಾವ ಥರ ಪ್ರಾಣಿ ಇದೆ ಈ ಒಂದು ವಿಡಿಯೋಲಿ ನಿಮ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ಲು ಸ್ನ್ಯಾಕ್ಸ್ ಐಟಮ್ಸ್ಗೆ ಫುಲ್ ಒಂದು ಇಪ್ಪತ್ತರಿಂದ ಮೂವತ್ತು ಅಂಗಡಿಗಳಿದೆ. ಸೊ ನೀವೇನಾದ್ರು ಈಚೆಯಿಂದ ಬಂದರೆ ಇಲ್ಲಿ ಆರಾಮಾಗಿ ಸ್ನ್ಯಾಕ್ಸ್ ತೊಗೊಬೋದು, ತಿಂದು ಎಂಜಾಯ್ ಮಾಡ್ಕೊಂಡು ಒಳಗೆ ಹೋಗ್ಬೋದು. ಬಟ್ ಒಳಗೆ ನಿಮಗೆ ಪ್ಲಾಸ್ಟಿಕ್ ಅಲೋ ಇರಲ್ಲ. ನೀವೇನಾದ್ರು ಬ್ಯಾಗ್ ತಂದರೆ ಬ್ಯಾಗ್ ಕೌಂಟರ್ಸಲ್ಲಿ ಕೊಡಬೇಕು, ಪ್ಲಾಸ್ಟಿಕ್ ಬಾಟಲ್ ಸಮೇತ ಅಲೋ ಇರಲ್ಲ. ನೀವು ಬ್ಯಾಗ್ಸ್ ಏನಾದ್ರು ಬ್ಯಾಗ್ಸ್ ಏನಾದ್ರು ತಂದರೆ ಈ ಒಂದು ಕೌಂಟ್ರಲ್ಲಿ ಕೊಡ್ಬೋದು, ವಿತ್ ಫ್ರೀ ಆಫ್ ಕಾಸ್ಟ್ ಇಟ್ಕೋತಾರೆ. ಸೊ ಲಾಸ್ಟಲ್ಲಿ ನಿಮಗೆ ಟೋಕನ್ ಕೊಡ್ತಾರೆ, ಅದ್ರ ಜೊತೆಗೆ ನೀವು ರಿಟರ್ನ್ ತೊಗೊಬೋದು. ಸೊ ನೀವು ಟಿಕೆಟ್ಸ್ ಯಾವ ಥರ ಬುಕ್ ಮಾಡ್ಬೋದು ಅಂದರೆ, ನಿಮ್ಗೆ ಇಲ್ಲಿ ಕೌಂಟರ್ಸ್ ಇದೆ ರೈಟ್ ಸೈಡಲ್ಲಿ, ಕೌಂಟರ್ಸಲ್ಲೂ ತೊಗೊಬೋದು. ಅದು ಬೇಡ ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಡಿಜಿಟಲ್ ಕೌಂಟರ್ಸ್ ಒಂದು ಫೋರ್ ರೋಸ್ ಇದೆ. ಅಲ್ಲಿ ನಿಮಗೆ ಯಾವ ಥರ ಬೇರೆ ಮಾಲ್ಸಲ್ಲೆಲ್ಲ ಬುಕ್ ಮಾಡ್ತೀರಾ, ಸೊ ಅದೇ ಥರ ಒಂದು ಟಿಕೆಟ್ಸ್ ಬುಕ್ ಮಾಡ್ಕೊಬೋದು. ಅದರಲ್ಲಿ ಜಸ್ಟ್ ಯು ಪಿ ಐ ಸ್ಕ್ಯಾನರಿಂದ ಪೇಮೆಂಟ್ ಮೂಲಕ ನೀವು ಮಾಡಿ ಒಂದು ರೆಸ್ಪೆಕ್ಟ್ ಪಡಿಬೋದು. ಸೊ ಸಫ್ safari ಮುಗಿಸ್ಕೊಂಡು ಫಸ್ಟ್ ನಾವು ನೋಡೋಕೆ ಬಂದಿದ್ದೆ ಈ ಒಂದು ಝೀಬ್ರಾ. ಇದನ್ನು ಕನ್ನಡದಲ್ಲಿ ಏನಂತಾರೆ ಅಂತ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ಝೂ ಅಲ್ಲಿ ಎಷ್ಟು ಪ್ರಾಣಿ ಇದೆ ಮತ್ತು ಆ ಪ್ರಾಣಿಗಳನ್ನ ನೋಡೋಕ್ಕೆ ಯಾವ ಯಾವ ರೂಟಲ್ಲಿ ಹೋಗಬೇಕು ಅಂತ ಇದೊಂದು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮುಂದೆ ನೀವು ನೋಡ್ತಾ ಇರುವಂಥ ಪ್ರಾಣಿ ಬಂದು ಜಿರಾಫೆ, ಒಂದೇ ಒಂದು ಇಟ್ಟಿದ್ದಾರೆ. ಅದು ಬಿಟ್ಟರೆ ಈ ಕಡೆ ಒಂದಿದೆ ಸೈಡಲ್ಲಿ, ಎರಡು ಜಗಳ ಆಡಿಕೊಂಡು ಬೇರೆ ಬೇರೆ ಆಗಿಬಿಟ್ಟಿದ್ದಾವೆ. ಇನ್ ಕೇಸ್ ಯಾರು ಫಿಸಿಕಲಿ ಡಿಸೇಬಲ್ಡ್ ಯಾರು ಇದ್ದರೆ ಈ ಥರ ಒಂದು ವೆಹಿಕಲ್ಸ್ ಪ್ರೊವೈಡ್ ಮಾಡ್ತಾರೆ. ಸೊ ಈ ಥರ ಒಂದು ವೆಹಿಕಲ್ಸಲ್ಲಿ ನೀವು ಹೋಗ್ಬೋದು. ನಮ್ಮ ಮುಂದಿನ ಡೆಸ್ಟಿನೇಷನ್ ಐನಾ ಕಡೆಗೆ. ಸೊ ಈ ಐನಾಸು ಒಂದೇ ಒಂದಿದೆ ಇಲ್ಲಿ. ಇದನ್ನ ನಮ್ಮ ಕನ್ನಡದಲ್ಲಿ ಕತ್ತೆ ಕಿರುಬ ಅಂತಾರೆ. ಸೊ ಇದೇನಂದರೆ ಲಯನ್ನು ಟೈಗರ್ ಬೇಟೆ ಆಡಿದ್ನೆಲ್ಲ, ಇದು ಬಂದು ಇದು ಕಳ್ತನ ಮಾಡ್ಕೊಂಡು ಹೋಗಿ ತಿನ್ನೋದು ಇದು. ಈ ಥರ ಆದಮೇಲೆ ನಾವು ನೋಡ್ತಾ ಇದ್ದೀರಿ ಏಷ್ಯಾದ ಬ್ಲ್ಯಾಕ್ ಬಿಯರ್, ಫುಲ್ ಬ್ಲ್ಯಾಕ್ ಆಗೈತೆ, ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದು ಕುತ್ಕೊಂಡು. ಸೊ ನೀವೀಗ ನೋಡ್ತಾ ಇರೋದು ಆನೆಗಳು, ಎಲ್ಲ ಚಿಕ್ಕ ಚಿಕ್ಕ ಆನೆಗಳಿಲ್ಲಿರೋದು, ಎಲ್ಲ ನನ್ನ ಹೈಟಲ್ಲಿ ಇದ್ದಾವೆ ಇಲ್ಲಿ.
ಓಡಿ ಓಡಿ ಬರ್ತಾ ಇದೆ. ಫೋಟೋ ತೆಗಿತಾ ಇದ್ದೀನಿ ಅಂತ ಗೊತ್ತಾಗಿರಬೇಕು, ಅದಕ್ಕೆ ಎಲ್ಲ ಓಡಿ ಓಡಿ ಬರ್ತಾ ಇದ್ದಾವೆ. ಬಣ್ಣ ಬಣ್ಣ ಮುಂದೆ ಬಣ್ಣ. ಇಲ್ಲಿ ನಾವು ಮುಂದೆ ನೋಡ್ತಾ ಇರೋದು ಬಂದು ಚಿರತೆ. ಒಂದೇ ಒಂದಿದೆ, ಎದ್ದೇಳ್ತು ವಾಕಿಂಗ್ ಹೋಗ್ತಾ ಇದೆ, ಬಂದು ಮತ್ತೆ ಮಲ್ಕೊಳುತ್ತೆ. ಇದಾದಮೇಲೆ ನಾವು ಬಂದಿದ್ದೇ ಹುಲಿನ ನೋಡೋಕ್ಕೆ. ಹುಲಿ ನೋಡಿದ್ರೆ ಒಂಟಿ ಸಲಗ ಥರ ಒಂದೇ ಒಂದು ಆ ಕಡೆ ತಿರ್ಕೊಂಡು ಮಲ್ಕೊಂಬಿಟ್ಟೈತೆ. ಎಲ್ಲ ಫೋಟೋ ಹಿಡಿಯೋದು ಜಾಸ್ತಿ ಆಗಿ ಆಗಿ ಫುಲ್ ಆ ಕಡೆ ತಿರ್ಕೊಂಡು ಮಲ್ಕೊಂಬಿಟ್ಟಿದೆ ಹುಲಿ. ಸಖತ್ ದೊಡ್ಡದಾಗಿದೆ. ಇದೊಂದು ಮಾತ್ರ ಕೆಳಗೆ ಅಷ್ಟು ಆಳದಿಂದ ಹತ್ಕೊಂಡು ಮೇಲೆ ಹಿಂಗೆ ಬರ್ತಾ ಇದೆ ಇನ್ನು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫುಲ್ ಒಂದು ಪ್ಯಾರೆಟ್ಸ್ದು ಫುಲ್ ವೆರೈಟೀಸ್ ಇಟ್ಟಿದ್ದಾರೆ ಇಲ್ಲಿ ಫುಲ್ ಲೈನಾಗಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ಹೆಣ್ಣು ನವಿಲು. ಅದಾದಮೇಲೆ ಇಲ್ಲಿದೆ. ಇಲ್ಲಿ ನೀವು ನೋಡ್ತಾ ಇರೋದು so different types of parrot, red lory ಅಂತಾರೆ ಇದನ್ನ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ರೆಪ್ಟೈಲ್ ಜಾತಿಯ ಒಂದು ಕೈಮನ್ ಅಂತ. ಎಲ್ಲರೂ ಮೊಸಳೆ ಅನ್ಕೋತಾರೆ, ಬಟ್ ಇದು ಮೊಸಳೆ ಅಲ್ಲ, ಕೈಮನ್ ಇದು. ನಮ್ಮ ಒಂದು ಪಾರ್ಕಲ್ಲಿ ಪ್ರಾಣಿಗಳ ಜೊತೆ ಡೈನೋಸರ್ ಕೂಡ ಇದೆ, ಒಂದು ಟೀರೆಕ್ಸ್ ಕೂಡ ಇದೆ ನೋಡಿ ಇಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಆಸ್ಟ್ರಿಚ್ನ ಒಂದು ಜಾತಿಯಲ್ಲಿ ಬರುವಂಥ ಈಮು ಒಂದು ಪಕ್ಷಿ. ಬೋಟಿಂಗ್ ಯಾರು ಹೋಗಬೇಕು ಅಂದರೆ ಇಲ್ಲಿ ಬೋಟಿಂಗ್ ಕೂಡ ಅವೈಲೇಬಲ್ ಇದೆ. ಟೂ ಸೀಟರು ಮತ್ತು ಫೋರ್ ಸೀಟರು. ಸೊ ಪರ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಈ ಥರ ಒಂದು ಬೋಟಿಂಗ್ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ನೀರು ಕುದುರೆ, ಇದನ್ನು ಹಿಪ್ಪೋಪೊಟಮಸ್ ಅಂತಾರೆ. ಸೊ ಎಲ್ಲರೂ ಇರೋದಕ್ಕೆ ನಾಚಿಕೆಯಿಂದ ನೀರೊಳಗೇನೆ ಇದ್ದೋಗಿದೆ, ಈಚೆನೇ ಬರ್ತಾ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರೋದು ಬಂದು ಜಿಂಕೆ, ಜಿಂಕೆಯ ಒಂದು ವೆರೈಟಿ. ಸೊ ಕಾಂತಾರಲ್ಲಿರುವಂಥ ಕೋತಿಗಳು ಸೇಮ್ ಇದೇ ಥರ ಇದೆ. ಅದೂ ನೋಡ್ತಾ ಇರ್ಬೋದು, ಎಲ್ಲ ಕ್ಯಾಮ್ರಾಗೆ ಝೂಮ್ ಆಗ್ತಾ ಇದ್ದಾವೆ. ಇಲ್ಲಿಗೆ ಈ ಒಂದು ವ್ಲಾಗ್ ಮುಗಿಸ್ತಾ ಇದ್ದೀರಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ದು. ಸೊ ಯಾವ ಥರ ಇತ್ತು ಪಾರ್ಕ್ ಅಂತ ನಮ್ಮ ಫ್ರೆಂಡ್ಸ್ನ ಕೇಳೋಣ. ಓಕೆ, ಸೊ ಟೂರ್ ಕಂಪ್ಲೀಟ್ ಆಗಿದೆ, ನ್ಯಾಷನಲ್ ಪಾರ್ಕ್ ಟೂರು. ಸೊ ನಮ್ಮ ಜೊತೆ ಸಹಾನ ಅವರಿದ್ದಾರೆ. ಈ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ ಅವ್ರ ಬಾಯಿಂದನೇ ಕೇಳೋಣ. ಸೊ ಸಹಾನ ಅವರೇ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಎಲ್ಲ ಚೆನ್ನಾಗಿತ್ತು, but safari we felt it was waste. ಅದು ಫೋರ್ ಟ್ವೆಂಟಿ ಅಂತ ಇಟ್ಟಿದ್ರು, ಫೋರ್ ಟ್ವೆಂಟಿ ಥರನೇ ಇತ್ತು. Because ಅಲ್ಲಿರೋ ಲಯನ್ಸ್, ಟೈಗರ್ಸ್ ಎಲ್ಲ ನಾವು ಇಲ್ಲೇ ನೋಡಿದ್ವಿ, ಅಲ್ಲಿ <laughs> ಡಿಫ್ರೆಂಟಾಗಿತ್ತಿಲ್ಲ. But overall zoo was fun with friends. ನೀವು ಒಂದ್ಸತಿ ವಿಸಿಟ್ ಮಾಡಿ.